ಪೂಜ್ಯ ಗುರು ಎಲ್ಲೆಗೆ ದೇಶದೆಲ್ಲೆಗೆ ಆ ಶ್ರೀಗಳ ಆಶೀರ್ವಾದ ಹೀಗೆ ಮುಂದುವರಲಿ, ಮಠದ ಒಂದು ಏನು ಒಂದು ಕೈಂಕರ್ಯಗಳಾಗಿರೋ ಕಾರ್ಯಗಳು ಹೀಗೆ ಮುಂದುವರಲಿ ಅಂತ ನಾನು ಆಶಿಸುತ್ತೇನೆ. ಜೊತೆಗೆ ನಾನು ಹೆಮ್ಮೆಯಿಂದ ಕೊನೆಯದಾಗಿ ಎರಡು ಮಾತನ್ನ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾ ಇಂದು ಎಂದು ಮುಂದೆಂದು ಮಠದ ಒಬ್ಬ ನಾನು ಸಂಸದನಾಗಿರ್ಬೋದು, ಆದರೆ ಮಠದ ಶಿಷ್ಯ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಪ್ರಗತಿಪರ ರೈತ
ನಗದು ಬಹುಮಾನ ನೀಡಿ ಸನ್ಮಾನಿಸಲಾಗುತ್ತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಚಾಮರಾಜನಗರ ಜಿಲ್ಲೆಯಲ್ಲಿ ವಿವಿಧ ಬೆಳೆಗಳಲ್ಲಿ ಸಾಧನೆಗೈದ 10 ಜನ ಪ್ರಗತಿಪರ ರೈತರನ್ನು ಆಯ್ಕೆ ಮಾಡಲಾಗಿದ್ದು, ಅವರ ವಿವರ ಈ ಕೆಳಕಂಡಂತಿದೆ. ಮೊದಲನೇದಾಗಿ ಬಾಳೆ ಬೆಳೆಯಲ್ಲಿ ಪ್ರಥಮ ಸ್ಥಾನವನ್ನು ಯಳಂದೂರು ತಾಲೂಕು ಮಲಾರಪಾಳ್ಯ ಗ್ರಾಮದ ಸುಧಾಮಣಿರವರು ಪಡೆದಿರುತ್ತಾರೆ. ದ್ವಿತೀಯ ಬಹುಮಾನವನ್ನು ಪಡೆದಿರುತ್ತಾರೆ. ಎಲ್ಲ ಪ್ರಗತಿಪರ ರೈತರಿಗೆ ಪ್ರಥಮ ನಗದು ಬಹುಮಾನವನ್ನು 5,000 ರೂಗಳು ಹಾಗೂ ದ್ವಿತೀಯ ಬಹುಮಾನ 4,000 ರೂಗಳನ್ನು ನೀಡಿ ಪುರಸ್ಕರಿಸಲಾಗುತ್ತಿದೆ. ಮುಸುಕಿನ ಜೋಳ ಬೆಳೆಯಲ್ಲಿ ಹನೂರು ತಾಲೂಕು ಮಂಗಲ ಗ್ರಾಮದ ಮಂಗಳಮ್ಮರವರು ಪ್ರಥಮ ಬಹುಮಾನವನ್ನು ಪಡೆದಿರುತ್ತಾರೆ. ಮುಸುಕಿನ ಜೋಳ ಬೆಳೆಯಲ್ಲಿ ದ್ವಿತೀಯ ಬಹುಮಾನವನ್ನು ಹನೂರು ತಾಲೂಕಿನ ಕಂಡಯ್ಯನಪಾಳ್ಯದ ಗೋವಿಂದೇಗೌಡರವರು ಪಡೆದಿರುತ್ತಾರೆ. ಗುಂಡ್ಲುಪೇಟೆ ತಾಲೂಕು ಮಂಚಹಳ್ಳಿ ಗ್ರಾಮದ ಶ್ರೀ ಕಾಳಸ್ವಾಮಿರವರು ದ್ವಿತೀಯ ಬಹುಮಾನವನ್ನು ಪಡೆದಿರುತ್ತಾರೆ.
ಕೆಂದಾವರೆ ಪದ್ಮಭೂಷಣ ಮಹದೇವಪ್ಪ ಸೇವಾ ಟ್ರಸ್ಟ್ ಚಾಮರಾಜನಗರ ರವರಿಂದ
ಪ್ರಗತಿಪರ ಮಹಿಳೆಯರಿಗೆ ಪ್ರಶಸ್ತಿ ಪ್ರದಾನ.
ತೋಟಗಾರಿಕೆ ಬೆಳೆಗಳಲ್ಲಿ ಸಂವೇದನೆ ಆಧಾರಿತ ಸಸ್ಯ ಸಂರಕ್ಷಣೆ ಕುರಿತು ಉಪನ್ಯಾಸ ನೀಡಲಿದ್ದಾರೆ ಕೊಪ್ಪಳದ ಅಯೋಧ್ಯ ಕ್ರಾಪ್ ಅಕಾಡೆಮಿ ಸಂಸ್ಥಾಪಕರು ಹಾಗೂ ಸಿಇಒ ಆದಂತಹ ಶ್ರೀ
ಶ್ರೀ ಬಸನಗೌಡ ಚನ್ನಬಸವನಗೌಡ.
ಇವತ್ತು ನಮ್ಮ ದೇಶದ ಮೌಲ್ಯಗಳು, ಮಾನವೀಯ ಮೌಲ್ಯಗಳು, ನೈತಿಕ ಮೌಲ್ಯಗಳು ಇವೆಲ್ಲವೂ ಉಳಿಬೇಕಂದ್ರೆ ಇಂಥ ಒಂದು ಧಾರ್ಮಿಕ ಕೇಂದ್ರಗಳಿಂದ ಮಾತ್ರ ಸಾಧ್ಯ. ಹಾಗಾಗಿ ನಮ್ಮ ಸಂಸ್ಕೃತಿಯ ಪರಂಪರೆಯನ್ನು, ಧಾರ್ಮಿಕ ಮೌಲ್ಯಗಳನ್ನು ಉಳಿಸುವಂಥ ನಿಟ್ಟಿನಲ್ಲಿ ಪರಮಪೂಜ್ಯರು ಕೆಲಸ ಮಾಡ್ತಾ ಇರೋದು ನೋಡಿದಾಗ ನನಗೆ ಮೂರು ಅಂಶಗಳು ನೆನಪಿಗೆ ಬರುತ್ತೆ. ಒಬ್ಬ ಮನುಷ್ಯ, ಇನ್ನೊಂದು ಅಕ್ಷರ, ಇನ್ನೊಂದು ಆರೋಗ್ಯ. ಈ ಮೂರು ಕ್ಷೇತ್ರಗಳನ್ನು ಸರಿಯಾಗಿ ನಾವು ನೋಡಿಕೊಂಡ್ರೆ ಇಡೀ ಸಮಾಜ ಆದರ್ಶಪ್ರಾಯ ಸಮಾಜ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ತೋಟಗಾರಿಕೆ ಬೆಳೆಗಳಲ್ಲಿ ಸಂವೇದನೆ.
ಒಂದು ಕಳಕಳಿ, ದಯಮಾಡಿ ನಾವ್ಯಾರೂ ರೈತರನ್ನ ಉತ್ಸವ ಮೂರ್ತಿಗಳನ್ನು ಮಾಡೋದು ಬೇಡ, ಅವರನ್ನು ರೈತ ಉದ್ಯಮಿಗಳನ್ನಂತ ಮಾಡೋಣ ಅಂತ ಹೇಳಿ ಕೆಲವೊಂದು ಇಲ್ಲಿ ಸಂವೇದಕಗಳ ಪರಿಚಯ ನಾನು ಮಾಡಿದ್ದೀನಿ. ಅದನ್ನು ನಾನು KVKಯಲ್ಲಿ ಕೊಟ್ಟಿರ್ತೀನಿ. ಅದನ್ನೆಲ್ಲರೂ ತಾವು ಉಪಯೋಗ ಮಾಡಿಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಯಾರ್ಯಾರು IoT, ಇವತ್ತು ನಾವು ಕೊಪ್ಪಳದಲ್ಲಿ ಕೂಡ IoT ತರ್ತಾ ಇದ್ದೀವಿ, ತೋಟಗಾರಿಕೆ ಬೆಳೆಗಳಲ್ಲಿ ಹಾಕ್ತಾ ಇದ್ದೀವಿ. ಎಷ್ಟು ಒಂದು ಒಂದು ಒಳ್ಳೆ ವಾತಾವರಣ ಅಲ್ಲಿ ಬರುತ್ತೆ, ಅದನ್ನು ಅರ್ಥ ಮಾಡಿಕೊಂಡು ನಾವು ಕೃಷಿಯನ್ನು ಮಾಡಿದರೆ ಖಂಡಿತ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಸಚಿವರಾದ ಶ್ರೀ ಈಶ್ವರ್ ಬಿ ಖಂಡ್ರೆಯವರು ಆಡಳಿತಗಾರರು, ಸರಳ ಸಜ್ಜನಿಕೆಯ ಸ್ವಭಾವದವರಾಗಿದ್ದಾರೆ. ಶ್ರೀಯುತರು ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಗಳಾಗಿ ಸಮಾಜವನ್ನು ಸದೃಢ
ಭವ್ಯವಾದಂಥ ಒಂದು ಪರಂಪರೆ ಸಂಸ್ಕೃತಿ ಇದೆ. 1000 ವರ್ಷಗಳಿಗಿಂತಲೂ ಹೆಚ್ಚಿನ ಒಂದು ಇತಿಹಾಸ ಉಳ್ಳಂತ ಯಾವುದಾದ್ರೂ ಮಠ ಅಂತ ಹೇಳಿದ್ರೆ ಅದು ಸುತ್ತೂರು ಮಠ ಅಂತಲೇ ಹೇಳ್ಬೋದು. ಇವತ್ತು ಸುತ್ತೂರು ಗ್ರಾಮ ಏನು ಇದರ ಕೀರ್ತಿ ಯಾವ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಹೆಚ್ಚಿಗೆ ಆಗಿದೆ ಅಂತ ಹೇಳಿದ್ರೆ ಅದರ ಶ್ರೇಯಸ್ಸು ಈ ಒಂದು ಮಠದ ಎಲ್ಲ ಜಗದ್ಗುರುಗಳಿಗೆ, ಆದಿ ಜಗದ್ಗುರುಗಳಿಗೆ ಹಿಡ್ಕೊಂಡು ವಿಶೇಷವಾಗಿ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ನೀವು ನೋಡಿ, ಇವತ್ತು ಸುತ್ತೂರು
ಪ್ರಧಾನ ಕಾರ್ಯದರ್ಶಿಗಳಾಗಿ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಉತ್ತಮ ವಾಗ್ಮಿಗಳು, ವಿಚಾರವಂತರು, ಸ್ನೇಹಿಮಯಿಗಳು ಆಗಿರುವ ಶ್ರೀಯುತರು ಜನರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸುತ್ತಾರೆ. ಚಿಕ್ಕಮಗಳೂರು ಜಿಲ್ಲೆಯ ಪಾಪಾಪುರ
ಎಷ್ಟು ನೀರು ಕೊಡಬೇಕು? ಒಂದು ರಾತ್ರಿ ಆನ್ ಮಾಡಿದ್ರೆ 3 ಅವರ್ 4 ಅವರ್ ನೀರು ಓಡುತ್ತೆ. ಸೊ ಅತಿ ಹೆಚ್ಚಾಗಿ ನೀರು ಹೋಗುತ್ತೆ, ಅದರಿಂದ ಅದು ತೊಂದರೆ ಆಗುತ್ತೆ. ಇಲ್ಲ ಕೆಲವು ಸತಿ ವಿದ್ಯುತ್ ಅಡಚಣೆಯಿಂದ ನೀರು ಕಡಿಮೆನೂ ಆಗ್ಬೋದು. ಸೊ ಹಾಗಾಗಿ ಭತ್ತಗಳು ಇಲ್ಲ ಹಣ್ಣಿನ ಮರಗಳು ಎಲ್ಲ ಹಾಳಾಗುತ್ತೆ.
ಮೈಸೂರಲ್ಲಿ, ಬೆಂಗಳೂರಲ್ಲಿ ಓದಿ ಇವಾಗ ಅಮೇರಿಕಾದಲ್ಲಿ ಸೆಟ್ಲ್ ಆಗಿದ್ದೀನಿ. ಅಲ್ಲಿ ಪೂಜ್ಯ ಗುರುಗಳ ಪರಿಚಯ ಆಗಿತ್ತು ನನಗೆ. ಮತ್ತು ಅದು ಪುಣ್ಯ ಅಂತ ಹೇಳ್ಕೊತೀನಿ. ಈ ಪುಣ್ಯಕ್ಷೇತ್ರಕ್ಕೆ ಸುಮಾರು ಸರಿ ಬರಬೇಕು ಅಂದ್ಕೊಂಡು ಪೂಜ್ಯರು ಕರೀತಾ ಇದ್ರು. ಯಾಕಂದರೆ ನಾವು ಕೊಳ್ಳೇಗಾಲದವರು, ಯಾವಾಗ ಬಂದರು ಮೇಲೆ ಒಂದು 10 ಎಕರೆ ಇಲ್ಲ ಇಲ್ಲಿ ಅಥವಾ ಅಮೇರಿಕಾದಲ್ಲಾದರೂ ಪರವಾಗಿಲ್ಲ, ಅದನ್ನು ತಕ್ಕೊಂಡು ಅದರಲ್ಲಿ ನಾನು ಜೀವನ ಮಾಡಬೇಕು. ಅದು ಎಷ್ಟಾಗುತ್ತೋ ಅದನ್ನು ನಾನು ಮಾಡ್ತೀನಿ ಅಂತ ಖಂಡಿತವಾಗಿ ನಿಮ್ಗೆ ಹೇಳ್ತೀನಿ. ಅದು ನನ್ನ ಆಸೆ.
ಪಾದಾರವಿಂದಗಳಲ್ಲಿ ಏನೆಲ್ಲ ನಾವು ಬದಲಾವಣೆಗಳನ್ನು ಕೃಷಿ ಕ್ಷೇತ್ರದಲ್ಲಿ ತಂದರೂ ಕೂಡ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಮಣ್ಣನ್ನು. ಇವತ್ತು ಮಣ್ಣಿನಲ್ಲಿ ಒಂದಷ್ಟು ಏನಾದರೂ ಸತ್ವ ಉಳ್ಕೊಂಡಿದೆ, ಶತಶತಮಾನಗಳಿಂದ ಆ ಸತ್ವವನ್ನು ಇಲ್ಲಿವರೆಗೆ ಯಾರಾದರೂ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತಂದರೆ ನನ್ನ ಮುಂದ್ಗಡೆ ಕೂತಿರ್ತಕ್ಕಂಥ ಈ ರೈತರಿಗೆ ಆ ಕೀರ್ತಿ ಸಲ್ಲಬೇಕು. ಜನಪದ ಸಾಹಿತ್ಯದಲ್ಲಿ ಒಂದು ತ್ರಿಪದಿ ಬರ್ತದೆ. ಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯ್ನ ಎದ್ದೊಂದರಗಳಿಗೆ ನೆನೆದೇನ. 1000 ವರ್ಷಗಳ ಹಿಂದೆ ಇರಬೇಕು. ಆಗಿದ್ದಾಗ ಮಾತ್ರ ನಾವು ಆ ಭೂಮಿಯನ್ನ ಆ ಸತ್ವಯುತವಾಗಿ ಹೊನ್ನ ಬಿತ್ತವರೇ ಹೊಲಕ್ಕೆಲ್ಲ ಅಂತ ಹೇಳಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ಈ ಒಂದು
ಶ್ರೀಯುತ ಸಿಟಿ ರವಿರವರು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಕೃಷಿಯ ಬಗ್ಗೆ ಯಾವ್ಯಾವ ಬೆಳೆಗೆ ಏನೇನು ಹಾಕಬೇಕು ಇತ್ಯಾದಿ ಎಲ್ಲ ಮಾತಾಡ್ತಿರ್ಬೇಕಾದ್ರೆ 70-75ರ ವಯೋಮಾನದ ಮಾಸಲು ಬಟ್ಟೆಯ ತಲೆಗೆ ಹಳೆ ರುಮಾಲು ಸುತ್ತಿದ ಒಬ್ಬ ಅಜ್ಜ ಬಂದು ನಾನೊಂದು ಮಾತು ಹೇಳ್ತೀನಿ, ನಾನೊಂದು ಮಾತು ಹೇಳ್ತೀನಿ ಅಂತ ಆ ಕಾರ್ಯಕ್ರಮ ನಿರೂಪಕರ ಹಿಂದ್ಗಡೆ ನಿಂತ್ಕೊಂಡು ಕೇಳ್ತಾ ಇತ್ತಂತೆ. ಏ ತಡಿ ಅಜ್ಜ, ಇವರೆಲ್ಲ ಸೈಂಟಿಸ್ಟ್ ಎಲ್ಲ ಬಂದಿದ್ದಾರೆ, ಅವ್ರೇನು ಹೇಳ್ತಾರೆ ಕೇಳ್ಕೊ, ನಿಂದಿದ್ದಿದ್ದೆ ಅಂದಾಗಲೂ ಇದು ಬಿಡ್ದಂಗಲ್ಲೇ ನಿಂತ್ಕೊಂಡು ಒಂದೇ ಒಂದು ಮಾತು ಹೇಳ್ತೀನಿ, ಒಂದೇ ಒಂದು ಮಾತು ಹೇಳ್ತೀನಿ. ಊಟಕ್ಕೆ ಬಿಡೋ ಸಮಯ ಆಗಿತ್ತು, ಆಗ ಅದೇನು ಹೇಳ್ತೀವಿ ಹೇಳು ಒಂದೇ ಮಾತು ಅಂತ ಮೈಕ್ ಬಡ್ಡಿಗೆ ಬಿಟ್ರಂತೆ. ಅಜ್ಜ, ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಮತ್ತೆಲ್ಲಿಗೆ ಅಂತ ಬಂದು ಕೂತ್ಕೊಬಿಡ್ತಂತೆ. ಮನುಷ್ಯ ಸಚ್ಚಿ ವಿಜ್ಞಾನಿ ಅಲ್ಲ, PhD ಪಡೆದಿಲ್ಲ, ಆದರೆ ತನ್ನ ಅನುಭವದ ಮಾತಿನಲ್ಲಿ ಮನುಷ್ಯ ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಮತ್ತೆಲ್ಲಿಗೆ. ಇದನ್ನ ನಾವು ಯೋಚನೆ ಮಾಡದೇ ಇದ್ರೆ 10% ಮಾತ್ರ ಹಾನಿ ಮಾಡುವಂಥ ಕೀಟಗಳು. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಆಸೆ ಮಾತ್ರ ಇರ್ತಿತ್ತು. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಏನು ಬೇಕು? ಹಸಿರು ತಿನ್ನೋದು, ಮುಖ್ಯ ಬೆಳೆಗೆ ಹಾನಿ ಮಾಡ್ತಿರ್ಲಿಲ್ಲ. ನಾವೀಗೇನು ಮಾಡ್ತಿದ್ದೀವಿ? ಕೆಮಿಕಲ್ ಸ್ಪ್ರೇ, ಅದರ ಪರಿಣಾಮ ಬೆಳೆ ಜೊತೆಗೆ ಭೂಮಿನೂ ಸಾಯ್ತಾ ಇದೆ.
Malayalam.
Sambhu. Jai Jawan, Jai Kisan. After our independence, we think, what is the condition of farmer? What is the condition of Jawan? Jawan get pensions and so many facilities. After the independence, what is the condition of farmer?
ನಮಸ್ಕಾರ. ಸುತ್ತೂರಿನಲ್ಲಿ ಸುತ್ತೂರು ಸ್ವಾಮೀಜಿ ಅವ್ರದ್ದು ಹೇಗಿದೆ ಅಂತ ಹೇಳಿದ್ರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಸುತ್ತೂರು ಸ್ವಾಮೀಜಿಗಳು ಮಾಡದಂಥ ಕೆಲಸಗಳಿಲ್ಲ. ಯಾಕೆಂದ್ರೆ ವಿದ್ಯಾರ್ಥಿ ಯುವಕರು ಇದಾರಲ್ಲ, ಆ ಯುವಕರಲ್ಲಿ 90% 100% ಯುವಕರು ಬರಬೇಕು. ಯುವಕರಿಗೆ ಇದ್ರ ಬಗ್ಗೆ ಮನದಟ್ಟಾಗಬೇಕು. ಯುವಕರು ಕೃಷಿ ಕಡೆ ಮುಖ ಮಾಡ್ತಾ ಇಲ್ಲ. ಯುವಕರು ಇವತ್ತು ಪಟ್ಟಣಗಳ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಈ ಪದ್ಧತಿ ಸ್ವಲ್ಪ ನಿಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ತಿನ್ನಲಿಕ್ಕೆ ಅನ್ನನೂ ಸಿಗ್ತದೆ ಇಲ್ಲೋ ಗೊತ್ತಿಲ್ಲ. ಇವತ್ತು ನಾವು ಮಣ್ಣಿನ ಬಗ್ಗೆ ಮಾತಾಡ್ತೀವಿ. 1 ಇಂಚು ಮಣ್ಣು ಬೆಳಿಬೇಕಾದ್ರೆ 600 ವರ್ಷಗಳು ಬೇಕಂತ. 600 ವರ್ಷಗಳು. ಆ ಮಣ್ಣನ್ನು ನಾವು ಬಗದು ತಿಂತಾ ಇದ್ದೀವಿ. ಮಣ್ಣನ್ನು ಬಗದು ತಿನ್ನೋದು ಬೇಡ, ಮಣ್ಣಿನಲ್ಲಿ ಬೆಳೆದು ತಿನ್ನೋಣ. ಆ ಕೆಲಸವನ್ನ.
ಈ ಕೃಷಿಯ ಬಗ್ಗೆ ತಮ್ಮ ಅನುಭವಗಳನ್ನು, ತಮ್ಮ ಜ್ಞಾನವನ್ನು ಬಿಚ್ಚಿಟ್ಟಿದ್ದಾರೆ. ಅವುಗಳನ್ನು ನಮ್ಮ ನಿಜ ಜೀವನದ ಕೃಷಿಯಲ್ಲಿ ಬಳಸಿಕೊಂಡು ಕೃಷಿಯನ್ನು ಉತ್ತೇಜಿಸಿ ಮಣ್ಣಿನ ಫಲವತ್ತತೆಯನ್ನು ಹಾಳು ಮಾಡಲಾರ್ದನ ಹೆಚ್ಚಿನ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಐತಿ ಅನ್ನುವಂಥ ಅನುಭವದ ಮಾತುಗಳನ್ನು ಹೇಳಿದ್ದಾರೆ. ಆ ಮಾತುಗಳನ್ನು ಕೇಳಿಕೊಂಡು ಕೃಷಿಯನ್ನು ಉಳಿಸ್ಬೇಕಾಗಿದೆ, ಕೃಷಿಯನ್ನು ಬೆಳೆಸ್ಬೇಕು.
ಚರ್ಚೆಯಲ್ಲಿ ಒಬ್ಬರು ರಾಜಕಾರಣಿಗಳು ಹೇಳಿದರು, ಮಠಮಾನ್ಯಗಳು ಏನು ಮಾಡಿದ್ದಾವೆ? ನಾನು ಹೇಳಿದೆ, ಎಲ್ಲಿ ಸರ್ಕಾರ ಹೋಗೋಕ್ಕಾಗಿಲ್ವೋ, ಎಲ್ಲಿ ಸರ್ಕಾರ ಕೆಲಸ ಮಾಡೋಕ್ಕಾಗಿಲ್ವೋ ಅಲ್ಲಿ ಮಠಮಾನ್ಯ ಮಾಡಿದೆ. ಅದಕ್ಕಾಗಿ ಕೃಷಿಯ ಜೊತೆಗೆ ಮಠಗಳೆಲ್ಲವೂ ಕೂಡ ಸೇರಿಸಿದೆವು. ಸುತ್ತೂರು ಮಠ ಭಾಳ ದೊಡ್ಡ ಕಾರ್ಯಕ್ರಮಗಳನ್ನು ಕೃಷಿಯಲ್ಲಿ ಮಾಡ್ತಾ ಇದ್ದಾರೆ. ಏನು ಮಾಡಿದ್ದಾರೆ ಅಂತಂದರೆ, ಶಾಶ್ವತವಾಗಿ ಮೈಸೂರು ಚಾಮರಾಜನಗರ ಜಿಲ್ಲೆಯ ಬರವನ್ನು ನೀಗಿಸುವಂಥ ಮಹತ್ವದ ಕೆಲಸವನ್ನು ಪರಮ ಪೂಜ್ಯರು ಮಾಡಿದ್ದಾರೆ. ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಯಲ್ಲಿ ಭಾಳ ದೊಡ್ಡ ಬರಗಾಲ ಇದೆ. ಯಾವುದೇ ನೀರಾವರಿ ಯೋಜನೆ ಇಲ್ಲ, ಕೆರೆ ತುಂಬಿಸುವಂಥ ಯೋಜನೆ ಇಲ್ಲ. Kabini second stage, Kabini second stage ಅಂತ 35 ವರ್ಷದಿಂದ ಕೂಗ್ತಾ ಇದ್ದಾರೆ. ಆದರೆ ಯಾವುದೇ ಸರ್ಕಾರ ಧೈರ್ಯ ಮಾಡಿ ಕಬಿನಿ ಸೆಕೆಂಡ್ ಸ್ಟೇಜನ್ನು ಮುಟ್ತಾ ಇಲ್ಲ. ಯಾಕಂದರೆ ಅದು ಟ್ರಿಬ್ಯುನಲಲ್ಲಿದೆ, ತಮಿಳ್ನಾಡಿದೆ, ಆದಿದೆ, ಜಯಲಲಿತಾ ಇಂಥದ್ದೇ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ನೀನು ದಿಟ್ಟತನದಿಂದ ಈ ನಿರ್ಣಯ ತಗೊಂಡ್ರೆ ಮಾತ್ರ ಸಾಧ್ಯ, ಸಾಮಾನ್ಯವಾಗಿ ಈ ಕೆಲಸ ಆಗೋದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಮನವರಿಕೆ ಮಾಡಿಕೊಟ್ರು.
ಹಲವಾರು ವಿರೋಧಗಳ ಮಧ್ಯೆ ಕಾನೂನು ಪಂಡಿತರ ಜೊತೆಗೆ ಚರ್ಚೆಯನ್ನು ಮಾಡಿ ಈ ಯೋಜನೆಯನ್ನು ಪ್ರಾರಂಭ ಮಾಡಿದೆ. ಆ ಹೊತ್ತಿನ ಕಾಲ ಎಷ್ಟು ಸೂಕ್ಷ್ಮ ಇತ್ತಂತಂದರೆ ಯೋಜನೆಗೆ ಅಡಿಗೆಲ್ ಹಾಕಕ್ಕೆ ಸುತ್ತ ನಾನು ಬರಲಿಲ್ಲ. ಈಗಿನ ಕಾಲದಲ್ಲಿ ಯಾರಾದರೂ ಯೋಜನೆ ಮಾಡಿದರೆ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ದೊಡ್ಡ ದಂಡೆ ಬರ್ತದೆ, ಬೋರ್ಡಲ್ಲಿ ಹೆಸರು ಹಾಕಕ್ಕೆ ಓಡಾಡ್ತಾರೆ. ಅದರ ಅಡಿಗಲ್ಲಿಗೂ ಕೂಡ ನಾನು ಬರಲಿಲ್ಲ, ಯಾಕಂದರೆ ಅದು ಮುಂದೆ ಕೋರ್ಟಲ್ಲಿದೆ, ಟ್ರಿಬ್ಯುನಲಲ್ಲಿ ತೊಂದರೆ ಆಗಬಾರ್ದು. ಕೆಲಸ ಪ್ರಾರಂಭ ಮಾಡಿದೆ. ಇವತ್ತು ಚಾಮರಾಜನಗರ ಜಿಲ್ಲೆಯ ಬಹುತೇಕವಾಗಿ ಎಲ್ಲ ಪ್ರಮುಖ ಕೆರೆಗಳ ತುಂಬುವಂಥ ಯೋಜನೆಯಾಗಿದೆ. ಸೆಕೆಂಡ್ ಸ್ಟೇಜು ಕೂಡ ಈಗ ಪ್ರಾರಂಭ ಆಗಿದೆ. ಅದರ ಶ್ರೇಯಸ್ಸು ಪರಮ ಪೂಜ್ಯರಿಗೆ ಹೋಗ್ತದೆ, ನಮ್ಮ ನಾಯಕರಾದಂಥ ಯಡಿಯೂರಪ್ಪಾಜಿಗೆ ಹೋಗ್ತದೆ ಅಂತ ಮಾತನ್ನು ಹೇಳ್ತಾರೆ. ನಾನು ಗುರುಗಳು ಹಿಂಗೆ ಹೇಳಿದ್ದಾರೆ ಅಂತಂದು ಯಡಿಯೂರಪ್ಪನವ್ರಿಗೆ ಹೇಳಿದೆ, ಅಷ್ಟೇ ಸಾಕಾಯ್ತು ಅವ್ರಿಗೆ. ದಿವ್ಸಕ್ಕೆ 3 ಸತಿ ಫೋನ್ ಮಾಡ್ಕೊಳ್ಳೋರು, ಅದೇನು ಹೇಳಿದ್ದಿ ಗುರುಗಳು ಹೇಳಿದ್ದು ಮಾಡಿದ್ವೋ ಮಾಡಿದಿಲ್ವೋ ಮಾಡಿದಿಲ್ವೋ ಅಂತ. ಅವರು ಈ ಭಾಗದ ಬಗ್ಗೆ ಇರುವಂಥ ಕಳಕಳಿ ಎಷ್ಟು ದೊಡ್ಡದಿದೆ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗುತ್ತೆ. ಸಾರ್ವತ್ರಿಕವಾಗಿ ಸರ್ವಜನರ ಉದ್ಧಾರಕ್ಕಾಗಿ, ಶಾಶ್ವತ ಪರಿಹಾರಕ್ಕಾಗಿ, ಅನ್ನದಾತನಿಗಾಗಿ, ಈ ಭಾಗದ ಸರ್ವೋತ್ತಮ ಅಭಿವೃದ್ಧಿಗಾಗಿ ಆ ಶಕ್ತಿ ಬಳಕೆ ಆಗ್ತಾ ಇದೆ. ಅವರು ಸಂಘ ಸಂಸ್ಥೆಗಳು ಎಲ್ಲ ಅಮೆರಿಕ ಎಲ್ಲ ಕಡೆ ಮಾಡಿದ್ದಾರೆ, ಅದರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಆದರೆ ನಾನು ಅವ್ರನ್ನ ಹತ್ತಿರದಿಂದ ನೋಡಿದವನು. ಅಲ್ಲಿ ಎಷ್ಟೇ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿದ್ರೂ ಕೂಡ ಅವರ ಮನಸ್ಸು ಈ ಸುತ್ತೂರಿನಲ್ಲಿದೆ, ಈ ಬೇರ್ನಲ್ಲಿದೆ, ಇಲ್ಲಿ ನಿಮ್ಮ ಜನರ ಮೇಲೆ, ಭಕ್ತರ ಮೇಲಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಆದ್ದರಿಂದ ಈ ಜಾತ್ರೆ ಭಾಳ ಅರ್ಥಪೂರ್ಣ. ಈ ಜಾತ್ರೆಗೆ ಬಂದವರು ಎರಡು ಕೆಲಸ ಆಗ್ತದೆ. ಮನುಷ್ಯನಿಗೆ ಬೇಕಾಗಿರುವಂಥದ್ದು ಎರಡು ಪ್ರಮುಖವಾಗಿರುವಂಥದ್ದು, ಒಂದು ಜ್ಞಾನ, ನಾಲೆಜ್, ಇನ್ನೊಂದು ಧ್ಯಾನ, ಮೆಡಿಟೇಷನ್. ಅವೆರಡೂ ಈ ಮಠ ಕೊಡ್ತಾ ಇದೆ.
ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ CN.